ನಮಸ್ಕಾರ, ನಾನು Gaurav Khanna, ಭಾರತದ ಟೈರ್ BKT ಜ್ಞಾನಸರಣಿಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಪ್ರತಿಯೊಬ್ಬ ನಟನು ಒಂದು ವಿಶಿಷ್ಟ ಪಾತ್ರವನ್ನು ನಿರ್ವಹಿಸಲು ಬಯಸ್ತಾನೆ. BKT ರಾಕ್ ಗ್ರಿಪ್ನಂತೆ ಅಲ್ಪ ದೂರದ ಗಣಿಗಾರಿಕೆಯಲ್ಲಿ ವಿಶಿಷ್ಟ ಪಾತ್ರವನ್ನು ನಿರ್ವಹಿಸುತ್ತದೆ. BKT ರಾಕ್ ಗ್ರಿಪ್ ಭಾರತದಲ್ಲಿ ಮೊದಲ ಬಾರಿಗೆ ಟಿಪ್ಪರ್ ವಿಭಾಗದ ಟೈರ್ಗಳಾಗಿವೆ. ಇದರಲ್ಲಿ ಇತರರಿಗಿಂತ ನಲವತ್ತು ಶೇಕಡ ಹೆಚ್ಚು ಎನ್ಎಸ್ಡಿ ಇದೆ. ಈ ಮಾದರಿಯು ಅಲ್ಪ ದೂರದ ಗಣಿಗಾರಿಕೆ ಕಾರ್ಯಗಳಲ್ಲಿ ಕಲ್ಲುಗಳ ಉಪಯೋಗಕ್ಕೆ ಅತ್ಯಂತ ಸೂಕ್ತ ಟೈರ್ಗಳಾಗಿವೆ. ಈ ಟ್ರೆಡ್ ಆಳದಿಂದಲೇ ಅದ್ಭುತ ಟ್ರಾಕ್ಷನ್ ಮತ್ತು ದೀರ್ಘ ಟೈರ್ ಬಾಳಿಕೆ ದೊರೆಯುತ್ತದೆ. ಅಂದರೆ ಕಡಿಮೆ ಸಮಯ, ಹೆಚ್ಚಿನ ವ್ಯವಹಾರ. ಇದರ ವಿಶೇಷ ಡ್ಯೂಯಲ್ ಟ್ರೆಡ್ ಕಾಂಪೌಂಡ್ ಕಟ್ಸ್ ಮತ್ತು ಪಂಕ್ಚರ್ಗಳನ್ನು ಕಡಿಮೆ ಮಾಡುವುದು ಮಾತ್ರವಲ್ಲದೆ ಅತ್ಯಂತ ಕಠಿಣ ಪರಿಸ್ಥಿತಿಗಳಲ್ಲೂ ಕೂಡ ಟೈರ್ಗಳ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ಕ್ವಾರೀಸ್ ಮತ್ತು ಸ್ಟೋನ್ ಕ್ರಷರ್ನಂತಹ ವಿಶಿಷ್ಟ ಗಣಿಗಾರಿಕೆ ಕಾರ್ಯಾಚರಣೆಗಳಿಗೆ ಅಪೂರ್ವ ಮತ್ತು ಅತ್ಯಂತ ವಿಶ್ವಾಸಾರ್ಹ ಟೈರ್ಗಳು BKT ರಾಕ್ ಗ್ರಿಪ್.